ಜಪ ಶುರು ಕರ್. ಕಣ್ಣು ಮುಚ್ಚಬೇಕು. ಎರಡು. ಅಸತೋ ಮಾ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನದಲ್ಲಿರಿ. ಏಳುವರೆಗೂ ಕೂಡ ಅಲ್ಲಾಡ ಆಗಿಲ್ಲ. ಮೈ ಫ್ರೀ ಆಗಿಬಿಡಿ, ಕಣ್ಣು ಮುಚ್ಚಿ. ಅಲ್ಲಾಡಬಾರ್ದು.
ಪ್ರಾಣಾಯಾಮ. ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ, ಕಣ್ಣನ್ನು ಮುಚ್ಕೊಳ್ಳಿ. ಎಕ್ಸಿಟ್, ಉಸಿರನ್ನ ಬಿಡಿ. ಇನ್ನೇಲ್, ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ, ಉಸಿರನ್ನ ಬಿಡಿ. Inhale, exit, inhale, exit, inhale, exit, inhale, exit. ಉಸಿರಾಟದ ಕ್ರಿಯೆಗಳು. ದೀರ್ಘವಾದ ಉಸಿರನ್ನ ಒಳಗೆ ತೆಗೆದುಕೊಳ್ಳಿ, ಉಸಿರನ್ನ ತಡೆ ಹಿಡಿಯಿರಿ, ಉಸಿರನ್ನ ಬಿಡಿ. ಹಾಗೆ 5 ಬಾರಿ ದೀರ್ಘವಾದ ಉಸಿರು ತೆಗೆದುಕೊಳ್ಳಿ, ಉಸಿರನ್ನ ಬಿಡಿ. ಎಸ್. ದೀರ್ಘವಾದ ಧ್ಯಾನಾತ್ಮಕ ಆಸನದಲ್ಲಿ ಕೂತ್ಕೊಂಡು ದೀರ್ಘವಾದ ಉಸಿರನ್ನ ಒಳ ತೆಗೆದುಕೊಳ್ಳಿ. ತೆಗೆದುಕೊಂಡಂತ ಉಸಿರನ್ನ ಹೊರಗೆ ನಿಧಾನವಾಗಿ ಬಿಡಿ. ಅನುಲೋಮ ವಿಲೋಮ ಪ್ರಾಣಾಯಾಮ. ಅನುಲೋಮ ವಿಲೋಮ ಪ್ರಾಣಾಯಾಮ. ಯಾವುದಾದ್ರೂ ಒಂದು ಧ್ಯಾನಾತ್ಮಕ ಆಸನದಲ್ಲಿ ಕೂತ್ಕೊಂಡು ಉಸಿರನ್ನ, ದೀರ್ಘವಾದ ಉಸಿರನ್ನ ಒಳ ತೆಗೆದುಕೊಳ್ತಕ್ಕಂಥದ್ದು, ದೀರ್ಘವಾದ ಉಸಿರನ್ನ ಹೊರಬಿಡುವಂತ ಪ್ರಕ್ರಿಯೆಯನ್ನ ನಾವೇನಂತ ಕರಿತೀವಿ? ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಕರಿತೀವಿ ಮಕ್ಕಳೇ. ಎಸ್, ಇನ್ಹೇಲ್, ತೆಗೆದುಕೊಳ್ಳಿ ಉಸಿರು, ನಿಧಾನವಾಗಿ ಉಸಿರನ್ನ ಬಿಡಿ. ಯಾರದು? ಉಸಿರನ್ನ ತೆಗೆದುಕೊಳ್ಳಿ, ಉಸಿರನ್ನ ಬಿಡಿ. ಉಸಿರನ್ನ ತೆಗೆದುಕೊಳ್ಳಿ, ಉಸಿರನ್ನ ಬಿಡಿ. ಮುಚ್ಕೊಳ್ಳಿ. ಬಲ ಹೊಳ್ಳೆಯ ಮೂಲಕ ಉಸಿರು, ದೀರ್ಘವಾದ ಉಸಿರು ತೆಗೆದುಕೊಳ್ಳಿ. ಎಸ್, ಒನ್ಸ್ ಅಗೇನ್ ಬಿಡಿ. ಎಸ್, ಮತ್ತೊಮ್ಮೆ ತಗೊಳ್ಳಿ. 5 ಬಾರಿ. ಎಡ ಹೊಳ್ಳೆಯನ್ನ ಮುಚ್ಕೊಳ್ಳಿ ಅಂತ ಹೇಳಿದ್ದು ಬಲ ಅಲ್ಲ. ಬಲ ಯಾವುದು ಎಡ ಯಾವುದು ಒಂದು ಗೊತ್ತಾಗ್ತಿಲ್ಲ ನಿಮಗೆ. ಬಲ ಯಾವುದು? ಇಲ್ಲಿ ಮುಚ್ಚಿ. ಎಸ್, ಅದೇ ರೀತಿಯಾಗಿ ಅದೇ ಹೊಳ್ಳೆಯ ಮೂಲಕ ಉಸಿರನ್ನ ಬಿಡೋದು. ಎಸ್, ಇನ್ಹೇಲ್, ಎಕ್ಸಿಟ್, ನಿಧಾನವಾಗಿ ಬಿಡಿ. Inhale, exit, inhale, exit, inhale, exit. ಮತ್ತೊಮ್ಮೆ. ಎಸ್, ಕೈ ಬಿಡಿ. ಮತ್ತೆ ಚಿನ್ಮುದ್ರೆ ತಗೊಳ್ಳಿ. ಬೆನ್ನು ನೇರ ಇರಲಿ. ಕಣ್ಣನ್ನು ಮುಚ್ಚಿ. ಎಸ್, ಧ್ಯಾನ ಮಾಡಿ. ನಿಮ್ಮ ಮನಸ್ಸು ಮೂಗಿನ ತುದಿಯ ಮೇಲೆ ಕೇಂದ್ರೀಕೃತವಾಗಿರಬೇಕು. ಮೂಗಿನ ತುದಿಯ ಮೇಲೆ ಯಾವುದೇ ಕಲ್ಮಶ ಭಾವನೆಗಳು ಮನಸ್ಸಲ್ಲಿ ಇರಬಾರ್ದು. ಕಣ್ಣು ಮುಚ್ಚಬೇಕು. ನಿಮ್ಮ ಮನಸ್ಸನ್ನು ಒಳಮುಖ ಮಾಡ್ಕೊಳ್ಳಿ. ಅಲ್ಲ, ಬೆನ್ನು ನೇರ ಇರಲಿ.
ನಿಮಗೆ ಪ್ರಿಯವಾದ ವಸ್ತುವನ್ನು ನಿಮ್ಮ ಕಣ್ಣ ಮುಂದೆ ತರಿಸ್ಕೊಳ್ಳಿ. ನಿಮ್ಮ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಅಥವಾ ನಿಮ್ಮ ಮನೆ ದೇವರಾಗಿರ್ಬೋದು. ನೆನೆಸ್ಕೊಳ್ಳಿ. ಬೇರೆ ಏನೂ ಕಾಣಬಾರ್ದು. ನೀವು ಏನನ್ನ ನೆನೆಸ್ಕೊಂಡಿದ್ರೆ ಅಷ್ಟೇ ಪ್ರತಿಬಿಂಬ ಕಾಣಬೇಕು ನಿಮಗೆ, ಮನಸ್ಸಲ್ಲೇ ಕಾಣಬೇಕು. ಉಸಿರಾಟದ ಕ್ರಿಯೆ ಸರಾಗವಾಗಿರಲಿ, ಉಸಿರು ಹಿಡಿಬೇಡಿ. ಪೂರಕ ಮತ್ತು ರೇಚಕ ಕ್ರಿಯೆಗಳು ನಡೀತಾ ಇರಲಿ. ಪೂರಕ ಮತ್ತು ರೇಚಕ ಕ್ರಿಯೆಗಳು ನಡೀತಾ ಇರಲಿ. ಹಾಗೆ ಕಣ್ಣನ್ನು ಮುಚ್ಚಿರಿ. ಎರಡೂ ಅಂಗೈಗಳನ್ನು ತೆಗೆದುಕೊಂಡು ಕ್ಲೀನಾಗಿ ಉಜ್ಜಿ, ಚೆನ್ನಾಗಿ ಉಜ್ಜಿ. ಉಜ್ಜಿದ ಕೈಗಳನ್ನು ನಿಮ್ಮ ಮುಖದ ಮೇಲೆ ಸ್ಪರ್ಶಿಸಿ. ಕನ್ನಡಿ ಆಕಾರದಲ್ಲಿ ಮುಂದೆ ಇಡೀರಿ. ಕಣ್ಣನ್ನು ನಿಧಾನವಾಗಿ ಬಿಡಿ. ಕಣ್ಣನ್ನು ನಿಧಾನವಾಗಿ ಬಿಡಿ. ಏನನ್ನಿಸ್ತಾ ಇದೆ? ಮನಸ್ಸು ಹಗುರ ಅನ್ನಿಸ್ತಾ ಇದೆಯಲ್ಲ?
ನೋಡ್ರಿ ಮೇಡಮ್, ನಮ್ದು ಆತು ನಿನ್ನ ಯಾವ 20 ಮಾಡ್ಕೊತೈತಿ.
ಮನೆಯಲ್ಲಿ ದಿನಾಲು ಮಾಡಿ. ಮನೆಯಲ್ಲಿ ದಿನಾಲು ಇದನ್ನ ಮಾಡಿ.
ಅದು ಆಧಾರ್ ಕಾರ್ಡು ಮೊಬೈಲ್.